ರಾಯಚೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯವು ನವದೆಹಲಿಯ ಭಾರತೀಯ ಗ್ರಂಥಾಲಯ ಸಂಘ ಮತ್ತು ಕಲಬುರಗಿಯ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯಗಳ ಸಹಯೋಗದೊಂದಿಗೆ 2025ರ ಮಾರ್ಚ್ 20ರಿಂದ 22ರವರೆಗೆ ಹಮ್ಮಿಕೊಂಡ 70ನೇ ಗ್ರಂಥಾಲಯ ಸಂಘದ ಅಂತಾರಾಷ್ಟ್ರೀಯ ಸಮ್ಮೇಳನಕ್ಕೆ ಮಾರ್ಚ್ 20ರಂದು ಚಾಲನೆ ಸಿಕ್ಕಿತು. ನಗರದ ಕೃಷಿ ವಿಶ್ವವಿದ್ಯಾಲಯದ ಆವರಣದಲ್ಲಿ ಗ್ರಂಥಾಲಯ ಬಳಕೆದಾರರ ಸುಸ್ಥಿರ ಜ್ಞಾನಾರ್ಜನೆಯಲ್ಲಿ ಗ್ರಂಥಾಲಯ ಮತ್ತು ಕೃತಕ ಬುದ್ಧಿಮತ್ತೆಯ ಮಹತ್ವದ ಕುರಿತು ಉದ್ದೇಶನ ಸಮ್ಮೇಳನಕ್ಕೆ ಕಲಬುರಗಿಯ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಬಟ್ಟು ಸತ್ಯನಾರಾಯಣ ಅವರು ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಗ್ರಂಥಾಲಯಗಳು ಜ್ಞಾನದ ಭಂಡಾರವಿದ್ದಂತೆ, ಅವುಗಳನ್ನು ಸರಿಯಾಗಿ ಬಳಕೆ ಮಾಡಿಕೊಂಡು ಜ್ಞಾನಾರ್ಜಿತರಾಗಬೇಕು ಎಂದು ನೆರೆದಿದ್ದ ಸಮ್ಮೇಳನದ ಪ್ರತಿನಿಧಿಗಳಿಗೆ ಸಲಹೆ ಮಾಡಿದರು. ಗ್ರಂಥಾಲಯ ಇಲ್ಲದೆ ಯಾವುದೇ ಶಿಕ್ಷಣ ಸಂಸ್ಥೆಯು ಶಿಕ್ಷಣ ನೀಡಲು ಅನರ್ಹ ಎಂದು ಅಭಿಪ್ರಾಯಪಟ್ಟರು. ಭಾರತದ ಇತಿಹಾಸವನ್ನು ತೆರೆದು ನೋಡಿದರೆ ತಕ್ಷಶಿಲಾ ಮತ್ತು ನಳಂದಗಳಂತಹ ವಿಶ್ವವಿದ್ಯಾಲಯಗಳು ಉತ್ಕೃಷ್ಟವಾದ ಗ್ರಂಥಾಲಯಗಳನ್ನು ಹೊಂದಿ ಇಡೀ ಜಗತ್ತಿಗೆ ಜ್ಞಾನವನ್ನರೆದಿವೆ. ಆದ್ದರಿಂದ ಪ್ರಸ್ತುತವಿರುವ ಗ್ರಂಥಾಲಯಗಳು ಇಂದಿನ ತಂತ್ರಜ್ಞಾನಗಳನ್ನು ಮೈಗೂಡಿಸಿಕೊಂಡು ಮುದ್ರಿತ ಪ್ರತಿ ಹಾಗೂ ಮೃದು ಪ್ರತಿಗಳನ್ನು ಉಪಯೋಗಿಸಿಕೊಂಡು ಸಾಗಬೇಕಿದೆ. ಭಾರತ ಸರ್ಕಾರವು ಎಲ್ಲ ಗ್ರಂಥಾಲಯಗಳಲ್ಲಿ ಆನ್ಲೈನ್ ನಿಯತಕಾಲಿಕೆಗಳನ್ನು ಕೂಡ ಒದಗಿಸುತ್ತಿದ್ದು, ಇದರಿಂದಾಗಿ ಪ್ರತಿಯೊಬ್ಬರಿಗೂ ಅನುಕೂಲವಾಗಲಿದೆ ಎಂದರು.
In peer-reviewed journals and has presented papers. So it is his books, that is Electronic Information Resources and Services.
ಮುಂದಿನ 2047ರಲ್ಲಿ ಅಭಿವೃದ್ಧಿ ಹೊಂದಿದ ವಿಕಸಿತ ಭಾರತವನ್ನು ಕಾಣಬಹುದಾಗಿದ್ದು, ರಾಷ್ಟ್ರದ ಅಭಿವೃದ್ಧಿಗೆ ಗ್ರಂಥಪಾಲಕರ ಪಾತ್ರವು ಅತ್ಯಂತ ಮುಖ್ಯವಾಗಿರುತ್ತದೆ ಎಂದರು. ಪ್ರತಿಯೊಬ್ಬರಿಗೂ ಕೌಶಲ್ಯಾಭಿವೃದ್ಧಿ ಅತ್ಯಂತ ಮುಖ್ಯವಾಗಿದ್ದು, ಅದನ್ನು ಕೂಡ ಗ್ರಂಥಾಲಯಗಳಲ್ಲಿ ಅಳವಡಿಸಲು ಯೋಜಿಸಲಾಗುತ್ತಿದೆ. ಗ್ರಂಥಾಲಯಗಳ ನಿರ್ವಹಣೆ ಕೂಡ ಪ್ರಮುಖವಾಗಿದೆ ಮತ್ತು ಗ್ರಂಥಾಲಯಗಳನ್ನು ಸಮಯಾನುಸಾರ ತೆರೆಯದೆ ನಿರಂತರವಾಗಿ ತೆರೆದಿಡುವ ವ್ಯವಸ್ಥೆ ಆಗಬೇಕಿದೆ ಎಂದು ತಿಳಿಸಿದರು. ಕೃತಕ ಬುದ್ಧಿಮತ್ತೆಯ ತಂತ್ರಜ್ಞಾನವನ್ನು ಸೂಕ್ತವಾಗಿ ಉಪಯೋಗಿಸಿದ್ದಲ್ಲಿ ಗ್ರಂಥಾಲಯಗಳು ಬಳಕೆದಾರರಿಗೆ ಇನ್ನೂ ಹತ್ತಿರವಾಗಲಿವೆ ಎಂದರು.
That is a university or every institution, library plays very important role without which we cannot imagine the disseminating of the knowledge. We are all disseminators of the knowledge.
So the every institution progresses and particularly contributes to the quality education if that institution has a good library. So without library we cannot imagine the institution where the students can gather at a one place and they can access to different kinds of journals and the different kinds, not only to their own subject, even interdisciplinary, transdisciplinary, every aspect they can go through it. So therefore library is a source of knowledge. And every librarian, we have come from the different parts of the country where you have to keep the library in good condition to provide the best facilities for the students, research scholars and teachers. So earlier only the libraries used to provide only the hard. We are also subscribing many online journals or lot of access to the online books, journals, and our Honorable Prime Minister is
ಅಧ್ಯಕ್ಷತೆ ವಹಿಸಿದ್ದ ರಾಯಚೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಎಂ ಹನುಮಂತಪ್ಪ ಅವರು ತಮ್ಮ ಅಧ್ಯಕ್ಷೀಯ ಭಾಷಣದಲ್ಲಿ ಇಂದಿನ ಡಿಜಿಟಲ್ ಯುಗದಲ್ಲಿ ಗ್ರಂಥಾಲಯಗಳು ಮುದ್ರಿತ ಪ್ರತಿಗಳಿಂದ ಡಿಜಿಟಲೀಕರಣಗೊಂಡು ಬಳಕೆದಾರರಿಗೆ ಅವಶ್ಯಕ ಮಾಹಿತಿಯನ್ನು ಕ್ಷಣಾರ್ಧದಲ್ಲಿ ಒದಗಿಸುತ್ತಿರುವುದು ಹೆಮ್ಮೆಯ ಸಂಗತಿ ಹಾಗೂ ಗ್ರಂಥಾಲಯದಲ್ಲಾದ ಹೊಸ ಮೈಲುಗಲ್ಲಾಗಿದೆ. ದೇಶ ಸುತ್ತು ಇಲ್ಲವೇ ಕೋಶ ಓದು ಎಂಬ ನಾಣ್ಣುಡಿಯಂತೆ ಇಂದಿನ ಗ್ರಂಥಾಲಯಗಳು ಜ್ಞಾನಗಳ ಆಗರವಾಗಿವೆ. ಇವುಗಳನ್ನು ಸದುಪಯೋಗಪಡಿಸಿಕೊಂಡರೆ ಮಾತ್ರ ಬಳಕೆದಾರರು ಯಶಸ್ವಿಯಾಗುವುದು ಖಂಡಿತ ಎಂದು ಕಿವಿಮಾತು ಹೇಳಿದರು. ರಾಯಚೂರು ಕೃಷಿ ವಿಶ್ವವಿದ್ಯಾಲಯದ ಗ್ರಂಥಾಲಯವು ಡಿಜಿಟಲೀಕರಣಗೊಂಡಿದ್ದು, ಬಳಕೆದಾರರು ನಿರ್ದಿಷ್ಟ ಬಾರ್ ಕೋಡ್ ಬಳಸಿ ಯಾವುದೇ ಪುಸ್ತಕ ಹಾಗೂ ನಿಯತಕಾಲಿಕೆಗೆ ಹೋಗಬಹುದು. ಅಲ್ಲದೆ ಕೋಹಾ, ಗ್ರಾಮರ್ಲಿ ಇತ್ಯಾದಿಗಳ ವ್ಯವಸ್ಥೆಯನ್ನು ಹೊಂದಿದ್ದು, ಇಲ್ಲಿನ ವಿದ್ಯಾರ್ಥಿಗಳು ಸದುಪಯೋಗಪಡಿಸಿಕೊಳ್ಳುತ್ತಿರುವರು ಎಂದು ತಿಳಿಸಿದರು.
Honor for the entire team of ILAM. So this is the once again I very warm welcome to all the delegates from different parts of the country, especially librarians join here for successful conducting of this conference. I once again thank on behalf of the university, I my own behalf, I warm welcome you once again to everyone.
So, organize this type of seminar. At the outset, I would like to recall the insightful words of Dr. B.R. Ambedkar, who once said, "Cultivation of mind should be the ultimate aim of human existence." So, he is always with book. So, this is our library name we have given the Dr. B.R. Ambedkar Library. So, this library is very much required in order to growth of every individuals. So, as many of the guests has highlighted with respect to the importance of library and role and responsibility, particularly that library plays a major role. So, this 3 days conference definitely will bring a roadmaps how to improve the library science, particularly with respect to the artificial intelligence and digitalization for sustainable management of library system in the entire country as well as world. So this 3 days conference definitely it will come out with some of the roadmaps and policies, what way we have to.
ಈ ಸಂದರ್ಭದಲ್ಲಿ ರಾಯಚೂರು ವಿಶ್ವವಿದ್ಯಾಲಯದ ಹಂಗಾಮಿ ಕುಲಪತಿ ಡಾಕ್ಟರ್ ಸುಯಮೀಂದ್ರ ಕುಲಕರ್ಣಿ, ಭಾರತೀಯ ಗ್ರಂಥಾಲಯ ಸಂಘದ ಅಧ್ಯಕ್ಷ ಡಾಕ್ಟರ್ ಮೋಹನ್ ಕೇರ್ಡೆ, ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ON Chaube, Rajiv Gandhi ವೈದ್ಯಕೀಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಗ್ರಂಥಪಾಲಕ ಡಾಕ್ಟರ್ HS Siddamallaiah, Gulbarga ವಿಶ್ವವಿದ್ಯಾಲಯದ ಗ್ರಂಥಪಾಲಕ ಡಾಕ್ಟರ್ ಸುರೇಶ್ ಜಂಗೆ, ರಾಯಚೂರು ಕೃಷಿ ವಿಶ್ವವಿದ್ಯಾಲಯದ ವ್ಯವಸ್ಥಾಪನಾ ಮಂಡಳಿಯ ಗೌರವಾನ್ವಿತ ಸದಸ್ಯರಾದ ಶ್ರೀ ಬಸನಗೌಡ ಬ್ಯಾಗವಾಟ್, ಶ್ರೀ ಮಲ್ಲಿಕಾರ್ಜುನ ಡಿ, ಶ್ರೀ ಮಲ್ಲೇಶ್ ಕೊಲಿಮಿ, ಡಾಕ್ಟರ್ ಗುರುರಾಜ ಸುಂಕದ, ಸಂಘಟನಾ ಕಾರ್ಯದರ್ಶಿ ಡಾಕ್ಟರ್ ಮಚೇಂದ್ರನಾಥ್, ಸಹ ಸಂಘಟನಾ ಕಾರ್ಯದರ್ಶಿ ಡಾಕ್ಟರ್ PS Kattimani ಸೇರಿದಂತೆ ದೇಶದ ವಿವಿಧ ರಾಜ್ಯಗಳಿಂದ ಆಗಮಿಸಿದ್ದ 150ಕ್ಕೂ ಹೆಚ್ಚು ಪ್ರತಿನಿಧಿಗಳು ಇದ್ದರು.